ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು ಹೇಳುತ್ತಾ ಎಂಟನೇ ತರಗತಿ ಅಧ್ಯಾಯ ನಾಲ್ಕು ದಹನ ಮತ್ತು ಜ್ವಾಲೆ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ದಹನ ಕ್ರಿಯೆ ನಡೆಯಲು ಅಗತ್ಯವಾಗಿ ಬೇಕಾದ ಅಂಶಗಳನ್ನು ಪಟ್ಟಿ ಮಾಡಿ. ಯಾವ್ಯಾವ ಅಂದ್ರೆ ಇಂಧನ, ಆಮ್ಲಜನಕ, ಜ್ವಲನ ತಾಪ. ಇನ್ನು ಬಿಟ್ಟ ಸ್ಥಳವನ್ನು ತುಂಬಿರಿ ಅಂತ ಹೇಳಿದ್ದಾರೆ. ಕಟ್ಟಿಗೆ ಮತ್ತು ಕಲ್ಲಿದ್ದಲಿನ ಉರುವಿಕೆಯ ಗಾಳಿಯ ಗಾಳಿಯ ಡ್ಯಾಶದಲ್ಲಿ ಮಾಲಿನ್ಯ ಉಂಟು ಮಾಡುತ್ತದೆ. ಎರಡನೇದು, ಮನೆಗಳಲ್ಲಿ ಬಳಸುವ ದ್ರವ ಇಂಧನ ಎಲ್ ಪಿ ಜಿ. ಇಂಧನವು ಹೊತ್ತಿಕೊಳ್ಳುವ ಹೊತ್ತಿಕೊಳ್ಳುವ ಮುನ್ನ ಅದರ ಜ್ವಲನ ತಾಪಕ್ಕೆ ಕಾಸಬೇಕು. ಎಣ್ಣೆಯಿಂದ ಉಂಟಾದ ಬೆಂಕಿಯನ್ನು ನೀರಿನಿಂದ ನಿಯಂತ್ರಿಸ ನಿಯಂತ್ರಿಸಲಾಗುತ್ತದೆ. ಇನ್ನು ಮೂರನೇದು, ವಾಹನಗಳಲ್ಲಿ ಸಿ ಎನ್ ಜಿ ಬಳಸುವುದರಿಂದ ನಮ್ಮ ನಗರಗಳಲ್ಲಿ ಮಾಲಿನ್ಯ ಹೇಗೆ ಕಡಿಮೆಯಾಗಿದೆ ಎಂದು ವಿವರಿಸಿ. ಸಿ ಎನ್ ಜಿ ಸ್ವಚ್ಛವಾದ ಇಂಧನವಾಗಿದೆ, ಕಡಿಮೆ ಮಾಲಿನ್ಯ ಉಂಟು ಮಾಡುತ್ತದೆ. ಸಿ ಎನ್ ಜಿಯು ಡೀಸೆಲ್, ಪೆಟ್ರೋಲ್ ಇತ್ಯಾದಿ ಇಂಧನಗಳಿಗಿಂತ ಕೆಲವು ಅನಪೇಕ್ಷಿತ ಅನಿಲವನ್ನು ಹೊಂದಿರುತ್ತದೆ. ಸಿ ಎನ್ ಜಿಯ ಬಹಳ ಕಡಿಮೆ ಪ್ರಮಾಣದಲ್ಲಿ ಹಾನಿಕಾರ ಉತ್ಪನ್ನಗಳನ್ನು ಉತ್ಪತ್ತಿ ಮಾಡುತ್ತದೆ. ಈ ಎಲ್ಲ ಕಾರಣಗಳಿಂದಾಗಿ ನಗರಗಳಲ್ಲಿ ವಾಹನಗಳಿಗೆ ಸಿ ಎನ್ ಜಿಯು ಇಂಧನವಾಗಿ ಬಳಸಲಾಗುತ್ತದೆ. ಇದು ಪ್ರಶ್ನೆ ಪ್ರಶ್ನೆ ಎಲ್ ಪಿ ಜಿ ಮತ್ತು ಕಟ್ಟಿಗೆಯನ್ನು ಇಂಧನದ ನೆಲೆಯಲ್ಲಿ ಹೋಲಿಸಿ. ದ್ರವೀಕೃತ ಪೆಟ್ರೋಲಿಯಂ ಅನಿಲ ಇನ್ನು ಕಟ್ಟಿಗೆ ಇನ್ನೆರಡೂ ಕೂಡ ಡಿಫ್ರೆನ್ಶಿಯೇಷನ್ ಮಾಡಿ ಬರ್ದಿ ಬರೆಯಲಾಗಿದೆ. ಇನ್ನು ಕಾರಣ ಕೊಡಿ ಪ್ರಶ್ನೆ ಐದರೊಳಗೆ ನೋಡೋಣ. ವಿದ್ಯುತ್ ಉಪಕರಣಗಳಿಂದಾದ ಬೆಂಕಿಯನ್ನು ನಿಯಂತ್ರಿಸಿ ನೀರನ್ನು ಬಳಸುವುದಿಲ್ಲ. ನೀರು ಒಂದು ಉತ್ತಮ ವಿದ್ಯುತ್ ವಾಹಕವಾಗಿದೆ. ಒಂದು ವೇಳೆ ವಿದ್ಯುತ್ ಉಪಕರಣಗಳಿಂದಾದ ಬೆಂಕಿಯನ್ನು ನಿಯಂತ್ರಿಸಲು ನೀರನ್ನು ಬಳಸಿದರೆ ಬೆಂಕಿಯನ್ನು ನಂದಿಸುತ್ತಿರುವ ವ್ಯಕ್ತಿಗೆ ವಿದ್ಯುತ್ ಸ್ಪರ್ಶದಿಂದ ಅಪಾಯ ಉಂಟಾಗುತ್ತದೆ ಮತ್ತು ನೀರಿನಿಂದ ವಿದ್ಯುತ್ ಉಪಕರಣಗಳಿಗೆ ಹಾನಿ ಉಂಟಾಗಬಹುದು. ಬಿ ಎಲ್ ಪಿ ಜಿಯು ಕಟ್ಟಿಗೆಗಿಂತ ಉತ್ತಮವಾದ ಗೃಹ ಬಳಕೆ ಇಂಧನ. ಎಲ್ ಪಿ ಜಿಯು ದಹನಗೊಂಡಾಗ ಆರೋಗ್ಯವಾದ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡುವ ಹೊಗೆ ಮತ್ತು ಅದಾಹ್ಯ ಕಾರ್ಬನ್ನ ಕಣಗಳನ್ನು ಉತ್ಪತ್ತಿ ಮಾಡುವುದಿಲ್ಲ. ಆದ್ದರಿಂದ ಎಲ್ ಪಿ ಜಿಯು ಕಟ್ಟಿಗೆಗಿಂತ ಉತ್ತಮವಾದ ಗೃಹ ಬಳಕೆ ಇಂಧನವಾಗಿದೆ. ಫಿಫ್ತ್ ಕ್ವಶನ್, ಕಾಗದಕ್ಕೆ ಸುಲಭವಾಗಿ ಬೆಂಕಿ ಹೊತ್ತಿಕೊಳ್ಳುತ್ತದೆ, ಆದರೆ ಅಲ್ಯೂಮಿನಿಯಂ ಕೊಳ ಕೊಳ ಕೊಳಗೆ ಸುತ್ತಿರುವ ಕಾಗದ ಹೊತ್ತಿಕೊಳ್ಳುವುದಿಲ್ಲ. ಅಲ್ಯೂಮಿನಿಯಂ ಕೊಳಕ್ಕೆ ಸುತ್ತಿರುವ ಕಾಗದ ಹೊತ್ತಿಕೊಳ್ಳುವುದಿಲ್ಲ ಅಂತ ಹೇಳಿದ್ದಾರೆ. ಅಲ್ಯೂಮಿನಿಯಂ ಒಂದು ಲೋಹವಾಗಿದ್ದರಿಂದ ಉತ್ತಮವಾದ ಉಷ್ಣವಾಹಕವಾಗಿದೆ. ಉಷ್ಣವು ಅಲ್ಯೂಮಿನಿಯಂ ಕೊಳವೆಗೆ ಸುತ್ತಿರುವ ಕಾಗದದಿಂದ ಅಲ್ಯೂಮಿನಿಯಂಗೆ ಸುಲಭವಾಗಿ ವರ್ಗಾವಣೆಗೊಳ್ಳುತ್ತದೆ ಮತ್ತು ಕಾಗದವು ಜ್ವಲನ ತಾಪವನ್ನು ಹೊಂದಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅಲ್ಯೂಮಿನಿಯಂ ಕೊಳವೆಗೆ ಸುತ್ತಿರುವ ಕಾಗದ ಹೊತ್ತಿಕೊಳ್ಳುವುದಿಲ್ಲ. ಆರನೇ ಕ್ವಶನ್, ಮೇಣದ ಬತ್ತಿಯ ಜ್ವಾಲೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಅತ್ಯಂತ ಬಿಸಿ ಭಾಗ, ಈ ಈ ಚಿತ್ರ ಬರೆದು ಇಲ್ಲಿ ಭಾಗಗಳನ್ನು ಗುರುತಿಸಿದೆವು, ನೀವು ಕೂಡ ನೋಡ್ಕೋಬೋದು. ಇನ್ನು ಏಳನೇ ಕ್ವಶನ್, ಕ್ಯಾಲೋರಿ ಮೌಲ್ಯವನ್ನು ವ್ಯಕ್ತಪಡಿಸುವ ಏಕಮಾನವನ್ನು ಹೆಸರಿಸಿ. ಕ್ಯಾಲೋರಿ ಮೌಲ್ಯವನ್ನು ವ್ಯಕ್ತಪಡಿಸುವ ಏಕಮಾನ ಕಿಲೋ ಮತ್ತು bar joule bar kilogram, K G per K G, K J per K G. ಇನ್ನು eighth one question, eighth one C O C O two ಬೆಂಕಿಯನ್ನು ಹೇಗೆ ನಿಯಂತ್ರಿಸುತ್ತದೆ ಎಂದು ವಿವರಿಸಿ ಎಂದಿದ್ದಾರೆ. ಇಲ್ಲಿ ಕೂಡ ನಾನು ಸಿ ಒ ಟಿ ಬಗ್ಗೆ ಪೂರ್ತಿ ಸಂಪೂರ್ಣ ಬರೆದಿದ್ದೀನಿ, ಅದನ್ನು ಕೂಡ ನೋಡ್ಕೋಬೋದು. ಹಸಿರತಿ ಎಲೆಗಳ ಹಸಿರ ಎಲೆಗಳ ರಾಶಿಯನ್ನು ಉರಿಸುವುದು ಕಷ್ಟ, ಆದರೆ ಒಣಗಿದ ಎಲೆಗಳು ಬೇಗನೆ ಬೆಂಕಿಯಿಂದ ಹೊತ್ತಿಕೊಳ್ಳುತ್ತದೆ, ವಿವರಿಸಿ. ಹಸಿರು ಎಲೆಗಳು
ತಮ್ಮಲ್ಲಿ ಸಾಕಷ್ಟು ತೇವಾಂಶವನ್ನು ಹೊಂದಿರುತ್ತದೆ, ಅದು ಸುಲಭವಾಗಿ ಬೆಂಕಿಯನ್ನು ಹೊತ್ತಲು ಬಿಡುವುದಿಲ್ಲ. ಆದರೆ ಒಣಗಿದ ಎಲೆಗಳು ತೇವಾಂಶವನ್ನು ಹೊಂದಿರುವುದಿಲ್ಲ, ಆದ್ದರಿಂದ ಅವು ಬೇಗನೆ ಬೆಂಕಿಯಿಂದ ಹೊತ್ತಿಕೊಳ್ಳುತ್ತದೆ. ಇನ್ನು ಹತ್ತನೇದು, ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನು ಕರಗಿಸಲು ಜ್ವಾಲೆಯ ಯಾವ ಒಲೆಯನ್ನು ಬಳಸುವರು, ಏಕೆ? ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನು ಕರಗಿಸಲು ಸಂಪೂರ್ಣ ದಹನ ಕ್ರಿಯೆಯ ಹೊರಗಿನ ನೀಲಿ ಒಲೆಯನ್ನು ಬಳಸುವರು, ಏಕೆಂದರೆ ಜ್ವಾಲೆಯ ಅತ್ಯಂತ ಹೊರ ವಲಯವು ಸಂಪೂರ್ಣ ದಹನವನ್ನು ಉಂಟುಮಾಡುತ್ತದೆ ಮತ್ತು ಅತ್ಯಂತ ಬಿಸಿಯಾದ ವಲಯವಾಗಿದೆ. ಇನ್ನು ಪ್ರಯೋಗ ಒಂದರಲ್ಲಿ ಅಂತ ಇದನ್ನು ಇಲ್ಲಿ ಬರೆದಿರುವಂಥದ್ದು, ಈ ಪ್ರಯೋಗನ ಇಲ್ಲಿ ಬರೆದಿರೋದಂಥದ್ದನ್ನು ನೋಡ್ಕೊಳ್ಳಿ. ಹಾಗೆ ಕೊನೆ ಪ್ರಶ್ನೆ ಹನ್ನೆರಡು ಮತ್ತು ಹದಿಮೂರನ್ನು ಇಲ್ಲಿ ತುಕ್ಕು ಹಿಡಿಯುವುದನ್ನು ದಹನ ಕ್ರಿಯೆ ಎನ್ನಬಹುದೇ, ಚರ್ಚಿಸಿ ಅಂದರು. ಒಂದು ವಸ್ತುವು ಆಕ್ಸಿಜನ್ನೊಂದಿಗೆ ವರ್ತಿಸಿ ಶಕ್ತಿಯನ್ನು ಬಿಡುಗಡೆ ಮಾಡುವ ರಾಸಾಯನಿಕ ಪ್ರಕ್ರಿಯೆಯನ್ನು ದಹನ ಎನ್ನುವರು. ಈ ಪ್ರಕ್ರಿಯೆಯಲ್ಲಿ ಶಕ್ತಿಯ ಶಾಖ ಅಥವಾ ಬೆಳಕು ಅಥವಾ ಎರಡು ರೂಪಗಳಲ್ಲೂ ಬಿಡುಗಡೆಯಾಗಬಹುದು. ಕಬ್ಬಿಣ ತುಕ್ಕು ಹಿಡಿಯುವುದು ಒಂದು ಬಹಿರುಷ್ಣಕ ಕ್ರಿಯೆಯಾಗುವುದ ಉಷ್ಣವು ಬಿಡುಗಡೆಯಾಗುತ್ತದೆ. ಇನ್ನು ಹದಿಮೂರನೇದು ಕೂಡ ಸಂಪೂರ್ಣವಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಪಾಠದ ಸಂಪೂರ್ಣ ವಿಡಿಯೋ ನಿಮಗೂ ಕೂಡ ಇಷ್ಟವಾಗಿದೆ ಅನ್ಕೋತೀನಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಹೊಸ ವಿಡಿಯೋಗಳಿಗೋಸ್ಕರ ಪ್ರೋತ್ಸಾಹಿ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.